ಅವನವ್ನು ನಮ್ಮಣ್ಣ ಸಾಲಿ ಕಲಿ ಸಾಲಿ ಕಲಿ ಅಂತ ಎಷ್ಟು ಬಡ್ಕೊಂಡ, ಆದರೂ ಅವನು ನಾ ಸಾಲಿ ಕಲೀಲಿಲ್ಲ. ಅವನು ಕಾಸು ಆಡಿದ ಹುಡುಗಿ ಬೆನ್ನು ಹತ್ತಿ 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 ಸನ್ಕಿ ಹಿಡಿಯುವಂಥ ಪರಿಸ್ಥಿತಿ ಬಂತು. ಆದರೂ ಸಾಲಿ ಕಲಿಯೋರ್ಗೆ ಒಂದು ಮಾತು ಹೇಳ್ತಾನೆ, ಜೀವನದಾಗ ಚಂದಂಗೆ ಸಾಲಿ ಕಲ್ತ್ರಿ ನೌಕರಿ ಮಾಡ್ತೀರಿ, ಏನಾರು ಹುಡುಗಿಯಾರ ಬೆನ್ನ ಹತ್ತಿ ಅಡ್ಡಾಡ್ರಿ, ನೀವು ಇದೇ ಕೆಲ್ಸಕ್ಕೆ ಜಮ. ನಿಮ್ಮ ಕೈ ಮುಗೀತು ನೋಡ್ರಿಪ್ಪ, ಚಂದಂಗೆ ಸಾಲಿ ಕಲ್ರಿ.
ಹೆಂಗೆ ಹೇಳ್ತಾನ ನೋಡು. ಏನು ಏ ಚೆನ್ನಾಗಿ ಹೇಳಿ, ಏನು ಕಾಂಡಿಲ್ಲ ಕುಂಡಿಲ್ಲ ಹಂಗೆ ಯಾಕದ ಗುಳ್ಳವನ ಹಂಗ ಹಗರ ಹಗರ ಜಗ್ಗ ಮೈ ಬೆಳೆಸಿದಿಲ್ಲೋ. ಏ ಬರಬರ ಜಗ್ಗದ ಏನ ಆಚೆಗಡೆ ಪಟ್ಟಿಗೆ ಹೋಗ್ಬೇಕ. ಹಿಂಗ್ಯಾಕೆ ಆಟ ಮಾಡತ್ತಿ?
ಅದು ಜಗ್ಗಾಕತ್ತಾನ ಹಗಾರಕ್ಕ.
ಹೆಂಗೆ ಜಗ್ಗ ತೋರ್ಸ್ನ ಹಿಡಿದ್ರಲ್ಲಿ ಗೊತ್ತಾತು. ಕೈಗೆ ಹಚ್ಕೋಬೇಕ, ಜಾರಂಗಿಲ್ಲ, ಹಿಂದಿಡ್ಸಿ ತಕ್ವಾಗ ಜಗ್ಗ ನೋಡು.
ಕೈ ಹೊಲಸತ್ತ.
ಇದು ಹೆಂಗೆ ಬತ್ತು ಒಡ್ಡ ಅಲ್ಲಿ ಒಡ್ಡ ಎಲ್ಲಿ ಈ ಇಲ್ಲಿಂದ ಚಾಲು ಮಾಡಿದೆ.
ಹಾಂ, ಈಗ ಚಾಲೂ ಮಾಡಿ ನಾನು ಇಲ್ಲಿಂದ ಅಲ್ಲಿ ಹೋಗಿ ಈಗ ಮುಗಿಸ್ತೀನಿ, ಅದನ್ನು ಮುಗಿಸಿ ಆಚೆ ಕಡೆ ಚಾಲೂ ಮಾಡ್ತೀನಿ.
ನೀ ಎಷ್ಟೊತ್ತಾತು ಬಂದ?
ಇಲ್ಲ, ಇದೇಗ ಚಾಲೂ ಮಾಡಿ ಅದನ್ನು.
ಮತ್ತೆ ಏನ ಮಟ್ಟ ಏನು ಮಾಡಿದೆ?
ಅಲ್ಲಿಂದ ಬರ್ಬೇಕಾದ ಗಾಡಿ ಒಂದು ಇದ್ರಿಕೆ.
ನಿಮ್ಮ ಮನುಷ್ಯ ಇದು ಏನಿದೆ? ಏಯ್ ಜಗ್ಗ ಜಗ್ ಬರ್ಬರ್ ಜಗ್ಗ ಚೆನ್ನಾಗ ಜಗ್ಗ ಈ ಕಡೆ ಹೋಗಿ ಜಗ್ ಚೆನ್ನಾಗಿ ಹೆಸರು ಹಿಡ್ಸಿಕೊಂಡ್ರ ಇದ ಈ ಪಟ್ಟಿಂದ ಅಲ್ಲಿ ದಂಡಿ ಮಠ ಇದನ್ನ ಏಕ ಇದನ್ನ ಒಗಿಬೇಕ. ಈ ಸಾಲ ಐತ್ಲ ಅದ ಇನ್ನಟ್ ಬೋದ ಏರ್ಸ್ಬೇಕದನ್ನ.
ಹಾಂ,
ಬೋದ ಏರ್ಸಿ ಹಿಂದಿಡಿಸಿ ಕಬ್ಬಿನಾಗ ಆಚೆ ಕಡೆ ದಂಡಿಗೆ ಒಂದು ಕಾವಲಿ ಮಾಡೋದೈತಿ, ಅಲ್ಲಿ ನೀರು ಬರುವಾತ ಏನ ಬರಬರ ಇದನ್ನ ಮಾಡ್ಬೇಕ.
ಆಯ್ತು ಆಯ್ತು. ಹಾಂ,
ಹುಚ್ಚಿ ಹೆಂಗೆ ಮಾಡ್ಕೋತ ಸಾಲಿ ಕಲಿ ಅಂದ್ರೆ ಸಾಲಿ ಕಲಿಯೋಂಗಿಲ್ಲ, ದಗದು ಮನ್ಸು ಹುಡುಗಾಟ ನೀಗುವಂಗಿಲ್ಲ. ಹಡ್ಸಿಕೊಂಡ್ರೆ ಒಂದಕ್ಕೆ ಏನು ಮಾಡ್ತಿರು ಬಾಳೆ ಜಗ್ ನೀನು ಕುಂಡ್ರವನ?
ಇಲ್ಲ ನಾ ಅಲ್ಲಿ ತೆಳಗಿನ ಪಟ್ಟಿಗೆ ಹೋಗ್ಕೊಂಡಿದ್ಲೆ ಅದಕ್ಕೆ.
ಹಾಂ ಜಾಗ ತೆಳಗಿನ ಪಟ್ಟಿ ನಾ ಹೋಗಂಗಿಲ್ಲ. ನಾ ಹೋಯ್ದ್ನಾರ ಇಲ್ಲಿ ನಿಮ್ಮ ಮಂಡಿ ಮಿಸ್ತಿ.
ನಾನು ಜಗ್ಗ ಕಲ್ತು ನೋಡಿ ನಾನು ಕಾವಲಿ.
ಏನು ನಾಲ್ಕು ಮೊಳ ಜಗ್ಗಿರ ಕಾವಲಿ ಜಗ್ಗಿದಂಗನ?
ಇಲ್ಲ ಆದರೂ ಜಗ್ಗ ಕತ್ತನಲ್ಲ ಈಗ ಇನ್ನೊಂದು ಸ್ವಲ್ಪ ಆದ್ರೆ ಮುಗ್ದು ಹೋಕತಿ.
ಹ್ಞೂ ಇಲ್ಲಿ ಮುಗಿಲಲ್ಲ, ಇದು ಏಕ ಅಲ್ಲಿ ಹೋಗಿ ದಾಂಡಿಗೆ ಎತ್ತ ಬತ್ಕ.
ಆದರೂ ಸ್ವಲ್ಪ ಬೇಸರ ಆಗತೈತೆ ತಡಿ ಅಣ್ಣ.
ಏನು ಬೇಸರ ಆತೈತಿ?
ಆದ್ರೆ ಕಾವಲಿ ಜಗ್ಗಿಲ್ಲ ಈಗ ಅಲ್ಲಿಂದ ಇಲ್ಲಿ ಮಠ ಸ್ವಲ್ಪ ನಾಳೆ ಕೂತು ಜಗ್ತಾನಂತ.
ಹಾಂ ಒಮ್ಮೆ ಕಾವಲಿ ಜಗ್ಗಾಕತ್ತವ್ರು 2-2 ಎಕರೆ ಜಗ್ತು ನಾವು.
ಈ 18 ಎಕರೆ ಎಲ್ಲ ಹಂಗೆ ಏನದು
18 ಎಕರೆ ಅಲ್ಲ. ಸಾಲಿ ಕಲಿ ಹೇಳಿದಾಗ ಸಾಲಿ ಕಲಿಬೇಕು. ಸಾಲಿ ಕಲಿ ಹೇಳಿದಾಗ ನೀವು ಮೋಜು ಮಸ್ತಿ ಮಾಡ್ಕೊ ತಿರ್ಗಾಡ್ಯಾರ, ಯಾರೇನು ಮಾಡಕ್ಕೆ ಬರಂಗಿಲ್ಲ.
ನೀ ಆದ್ರೂ ಅಣ್ಣ ಈ ವೈನಿ ತಂಗಿ ಯಾವಾಗ ಬರ್ತಾವ ಊರಿಗೆ?
ಹಾಂ ಯಾವ ವೈನಿ ತಂಗಿ?
ವೈನಿ ತಂಗಿ ಅದ ಮನ್ಯಾಗ ವೈನಿ ತಂಗಿ
ಹ್ಞೂ ಆಕಿನೇನು ಮಾಡ್ತಿ?
ಚಂದ ಅದಲ್ಲ ಒಂದು ಸ್ವಲ್ಪ.
ಚಂದ ಇದ್ರೆ ಏನು ಮಾಡೋದು?
ನಂದು ವಯಸ್ಸಾತ, ನಿನ್ನ ಮದುವೆ ಅಂದ್ರೆ ಒಂದೇ ಮನ್ಯಾಗ ಆಕೈತಂತ.
ಓ ಹೋ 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 ಹೋ, ಪ್ಲ್ಯಾನಿಂಗ್ ಹಿಂಗೈತೆ ನಿಂದ? ನಿಮ್ಮ ವೈನಿದ ರಾಡಿ ಕಾಣತೈತಿ ಅದು.
ಹಾಂ ವೈನಿನ ಹೇಳಿದಳ ಅಣ್ಣ, ನಿಮ್ಮ ಮನ್ಯಾಗ ಅಟ್ ಹೇಳಪ್ಪ, ಇಲ್ಲೇ ಒಂದೇ ಮನ್ಯಾಗ ಇಬ್ಬರು ಅಕ್ಕ ತಂಗಿ ಹೊಂದಾಣಿಕೆ ಮಾಡ್ಕೊಂಡಿರ್ತೇವೆ ಅಂದ್ರೆ.
ಏನಂತ ಹೇಳು? ನಿಮ್ಮ ವೈನಿಗೆ ಹೇಳ್ತೀನಿ ತೋನ, ಚಂದಂಗೆ ನಿನ್ನ ಮೈದನ್ಗ ಕಾವಲಿ ಎಳ್ಯಾಕ ಕಲ್ಸು, ಹಿಂದಿಡಿಸಿ ನಿಮ್ಮ ತಂಗಿನ ಮಾಡಿಕೆತ್ತ
ಹಾಂ ಇಲ್ಲ ಇಬ್ಬರು ಕೂಡಿ ಬರ್ತಲ್ಲ ಅಣ್ಣ ಹೊಲಕ್ಕೆ.
ಹೇಳಿ. ಕಾವಲಿ ಇಂದ ಅಲ್ಲಿ ಹಾಸ್ಟೆಲ್ದಾಗ ತಿಂದು ತಿಂದು ತಿಂದ ಇದನ್ನು ಕರಗಿಸ್ಕೊಂಬದಲ್ಲ ಇದನ್ನು ರೈತರಂಗೆ ಕಾನ. 108 ಥರ ಪರೀಕ್ಷೆ ಫೇಲ್ ಆಗಿ 108 ಬ್ಯಾಡೋ ಬ್ಯಾಡೋ ಮಾಡೋದ್ರ ಥರ ಭೂಮಿ ತೆಗೆದ ಮಾಡಿ, ಇಲ್ಲದ್ರೆ ಚಂದಂಗೆ ಕಲಿ ಅಂತ ಹೇಳಿ. ಪೂರ ಗಿಡ ಅದೇನೋ ಬಲ್ತಾ ಹೇಳಿದಾಗ ಇದು ಮನೆ ತುಳ್ತಾರಲ್ಲ ಹಂಗೈತೆ ನಾನು ಬಾಳೆ.
ಇಲ್ಲ ಅಣ್ಣ, ಅದು ಸರಿಯಾಗಿ ಓದಿದ್ನ್ಯಾ ಅವನು ಅದು ಯಾಕೋ ಫೇಲ್ ಅದು 4 ಸಬ್ಜೆಕ್ಟ.
ಹ್ಞೂ ಕುಂಡ್ರು ಕುಂಡ್ರು ಆರಾಮ್ ಕುಂಡ್ರು, ನಿನ್ಗೆ ಗೊತ್ತಾತು ನನಗೆ ಏಟ್ ಏಟ್ ಮಾಡ್ತೇನೆ ಅನ್ನೋದು ಗೊತ್ತು. ವೈನಿ ತಂಗಿ ಬೇಕಂತ ಹಿಡ್ಸಿ ನಾನು ಆಕಿಗಿಂತ ಬಾರಿ ತರ್ತಾನೆ ಆಕಿನ್ಯಾಕ?
ಅಂದ್ರೆ ಆಕೆ ಆಗಾಗ ಬರ್ತಿದ್ರಲ್ಲ ಅಣ್ಣ, ಅಂದ್ರೆ ಪರಿಚಯ ಇತ್ತ, ಮಾತಾಡ್ತಿದ್ದು ಇಬ್ಬರು.
ಹಾಂ
ಅದಕ್ಕೆ ಯಾಕೆ ಆದ್ರೆ ಚಲೋ ಆಕಿತ್ತು, ಮನ್ಯಾಗ ಹೊಂದಾಣಿಕೆ ಹಾಕಿದ್ರಂತ.
ಆಕೆ MBBS ಕೈಲಾತಾಳ,
ಏನು ಆಕೆ ಕೈಯಾಗ ಕಂಪೌಂಡ್ಕೆ ಮಾಡ್ತೀನಿ ತಗೋ ಅಣ್ಣ.
ಕಂಪೌಂಡ್ಗೆ ಮಾಡ್ತಿ.
ಹಾಂ
ಕೆಲಸ ಮಾಡ, ಅರ್ಬಿನೂ ಆಕಿವು ನೀನ ಬಗಿ, ಬಾಂಡಿನೂ ನೀನ ಬೆಳಗ. ಆಕೆ MBBS doctor ಆಕಾಳ, ನೀನ ಮನ್ಯಾಗ ಆಕೆ ಆಳಾಗ.
ಏ ಇಲ್ಲ ಅಣ್ಣ, ಆಕೆ ಸುಮ್ಮ ದವಾಖಾನೆಗೆ ಹೋಗಿದ್ದು ಅಂದ್ರೆ ಅನಿವಾರ್ಯ ಮಾಡ್ಬೇಕಾಯ್ತು.
ಮಂದಿ ಕಾಲ್ಮರ್ಲಿ ಹೊಡೆದಾರ ನಮ್ಮನ್ನ. 18 ಎಕರೆ ಭೂಮಿ ಇಟ್ಕೊಂಡ ಇನ್ನೊಬ್ರ ಕೈಯಾಗ ಜೀತ ಮಾಡಕ್ಕೆ. ಯಾವ್ದಾರ ರೈತರ ಚಂದ ಅಂದ ಹೆಣ್ಣು ಮಾಡ್ತಾನೋ ಗಪ್ಕೊಂಡ್ರು, ನಿನಗೆ ತಿಳಿ ಹೊರೆ ಅಲ್ಲ. ವೈನಿ ತಂಗಿ ಆತು, ವೈನಿ ತಂಗಿ ನಿನಗಿನ್ನ ಗೊತ್ತಿಲ್ಲ ವೈನಿ ತಂಗಿ ಪವರ್.
ನಿನ್ನಂಗೆ ಆಕಿ ಹುಡುಗ್ಯಾರ ಬೆನ್ನ ಹತ್ತಿ ನಪಾಸಾಗಿಲ್ಲ. ಫಸ್ಟ್ ನಂಬರ್ದಾಗ ಪಾಸಾಗಿ MBBS 1 ರೂಪಾಯಿ ಖರ್ಚಿಲ್ದಾಗ ಗೌರ್ಮೆಂಟ್ ಸೀಟ್ ಹೋಗ್ಯಾಳಾಕಿ. ಇವ ಆಕಿನ ಮಾಡ್ಕೋ.
ನಾನು ಹೋಗಿದ್ನಿ ಕರೆ, ಏನು ಮಾಡೋದು ಬಾ ಅಣ್ಣ.
ನೀನು ಹೊಕ್ಕಿದ್ಲ್ಯಾ ಹಾಸ್ಟೆಲ್ದಾಗ ಹುಡುಗ್ಯಾರ ನೋಡ್ಲಿಕ್ಕೆ ಹೊಕ್ಕಿದ್ದಿ. ಚಿಪ್ಪಾಡಿ ಹಿಡಿಸಿಕೊಂಡ್ರೆ ಒಂದಕ್ಕೆ ತಂದು ಏನು ಸಾಲಿ ಕಲಿತಿರು ಕತ್ತಿ ಗಿತ್ತಿ ಕಾಯ್ತಿರು.
ಏನೋ ಅವಾಗ ಗೊತ್ತಿಲ್ಲದ ವಯಸ್ಸಿನಾಗ ಮಾಡಿ ನಾನು ಈಗ ಯಾಕೆ
ಏ ಸಾಲಿ ಕಲಿದಾಗ ಸಾಲಿ ಕಲಿಬೇಕು, ಹಿಂದಿಡಿಸಿ ಎತ್ತೈತೆ. ನೀ ಸಾಲಿ ಕಲಿಯೋದು ಓಕೆ, ಒಬ್ಬ ಯಾವ ದೊಡ್ಡ ಆಫೀಸರ್ ಆದೆ ಅಂದ್ರೆ 108 ಮಂದಿ ಬೆನ್ನು ಹತ್ತಾರ, ನಾ ಹೆಣ್ಣು ಕೊಡ್ತು ನೀ ಹೆಣ್ಣು ಕೊಡ್ತು ಅಂತೇಳಿ. ಈಗೂ ಏನು ತಮ್ಮ ಏನು ಇದು ತಪ್ಪಾಗಿಲ್ಲ, ದೇವ್ರ ರಗಡ್ ಕೊಟ್ಟು ಮರ್ತಾನ. ಬಂಗಾರಂಗೆ ನೀನು ನೀಗಿರ್ಕೊಂಡು ನಾಲ್ಕು ಆಳು ಹಚ್ಕೊಂಡು ಮಾಡ್ಕೋದು ಹೋಕೆ.
ಏನು ತಪ್ಪಾಗಿಲ್ಲ ಅಣ್ಣ. ರೈತರಿಗೆ ರಗಡ್ ಮಂದಿ ಹೆಣ್ಣು ಕೊಟ್ಟ ಕೊಡ್ತಾರೋ
ಕೊಡ್ತಾರಲ್ಲ, ಕೊಡ್ತಾರ. ನೌಕರಿ ಹೆಸ್ರು ಯಾರು ಕೊಡಂಗಿಲ್ಲ. ಅದು ನೌಕರಿ ಹೆಣ್ಣುಗಳು ನಮಗೆ ಬೇಡ. ನೌಕರಿ ಹೆಣ್ಣುಗಳು ಬಂದು ಎಟ್ಟು ಮಾಡೋದು ಅಟ್ರಾಗೈತಿ. ಮತ್ತು ಆಕೆ MBBS ಕಲ್ದ ನಮಗೆ ಲಕ್ಷ ಗಂಟ್ಲೆ ಏನು ಪಗಾರ ಕೊಡ್ತಾಳಲ್ಲ, ಅದು ಏನು ನಮಗೆ ಬೇಕಾಗಿಲ್ಲ. ದೇವ್ರು ಕೊಟ್ಟು ಮರ್ತಾನ ತಮ್ಮ.
ಇಲ್ಲ, ಇಲ್ಲೇ ಊರಾಗ ಒಂದು ದವಾಖಾನೆ ಇಡಾಕೆ ಬರ್ತೈತ್ಲ ಅಣ್ಣ.
ನೀನೇನು ಮನುಷ್ಯ ಇದೇವು ಮತ್ತೇನಾರು ಇದೇವ? ಒಮ್ಮೆ ಹೇಳ್ರಿ ಕೇಳಂಗಿಲ್ಲ ನಿನಗೆ.
ಇಲ್ಲ ಅಂದ್ರೆ ಅಕ್ಕಿಗೆ ನನಗೆ ಭಾಳ ಇದಾಗಿತ್ತ.
ಏನಾಗಿತ್ತು?
ಇಲ್ಲಣ್ಣ, ಆ್ಯಕ್ಚುಲಿ ನಿನಗೆ ಹೇಳ್ಬೇಕನ್ನಿ ಭಾಳ ದಿವಸ ಆತು.
ಹ್ಞೂ
ಅಕ್ಕಿ ಆ್ಯಕ್ಚುಲಿ ಆಕೆ ನಾನು ಇಬ್ಬರು ಲವ್ ಮಾಡಿದ್ದು.
ಹೌದು, ನನಗೇನು ಗೊತ್ತಪ್ಪ.
ಹಾಂ
ಹೌದು, ಲವ್ ಮಾಡಿರಿ.
ಹಾಂ ಮತ್ತೇನು
ಇಲ್ಲಿ ಬಾಯ್, ಇಲ್ಲಿ ಬಾಯ್, ಇಲ್ಲಿ ಕುಂಡ್ರ ಬಾ. ಈ ಕಡೆ ಬಾ, ಇಲ್ಲಿ ಐತಿ, ಇಲ್ಲಿ ಕುಂಡ್ರ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಕುಂಡ್ರ.
ಯಾಕೆನ? ಇಲ್ಲ ಅಂದ್ರೆ
ಲವ್ ಹೆಂಗೆ ಹೆಂಗೆ ಆತು, ಏನೇನಾತು? ಹ್ಞೂ 2 ದಿವಸದಿಂದ ಚಾಲು ಐತಪ್ಪ.
ಅವಾಗ ನಾ ಕಾಲೇಜ್ಗೆ ಹೋಗಿಲ್ಲ, ಅವಾಗ ಚಾಲು ಇತ್ತು.
ಹಾಂ ಹ್ಞೂ ಲವ್ ಆಗೈತೆ ಆಕಿಗೆ ನಿನಗೆ?
ಹಾಂ ಆಗೈತಣ್ಣ. ಅಯ್ಯಪ್ಪ,
ಚೆನ್ನಾಗಿ ದಂಡೆ ಮಾಡ್ಕೊ ಕಲ್ಪದ ಹೊಲಿಸಿ ಆಕಿನ ಬರ್ಲಿಕ್ಕಪ್ಪ ಕಾಲ್ ಮಾಡಿ ತಗೋತಾನೆ ಆಕಿನು. ಲವ್ ಆತು. ಎಂಥವ್ರು ಲವ್ ಮಾಡ್ಬೇಕು ಎಂಥವ್ರು ಬಿಡ್ಬೇಕು ಗೊತ್ತಾಗೋದಿಲ್ಲ ಆಕಿಗೆ. ಮನೆ ಕುಳ್ತಿಂದ ಮಂದಿ ಉಸಾಬರು ಮಾಡೋ ಹಡಿಸಿ ಮಕ್ಕಳಿಗೆ ಲವ್ ಮಾಡ್ತಾಳೆ ಆಕೆ. MBBS ಕಲ್ತ.
ಇಲ್ಲ ನನ್ನ ಪ್ರೀತಿ ಹೇಳ್ಕೆ.
ಏನು ಪ್ರೀತಿ ನಡೆ, ಪ್ರೀತಿ ಪ್ರೀತಿ ಅಂತೇಳಿ ಮತ್ತು ಟಿಮ್ ಟಿಮ್ ಹಿಡಿದು ಹೋಗ್ಯಾರ ಎಷ್ಟೋ ಮಂದಿ. ಗಪ್ಕೊಂಡ್ರ
ಬರಪ್ಪ ಅವನವನ ಮುಂಜಾನೆ ನೈಟಿ ಕುಡಿಸಿದೆ, ತಲೆ ಹಿಡ್ದೈತೆ, ಅದೇನು ಆಗ್ವತ್ತು ಇನ್ನೊಂದು ನೈಟಿ ಹೇಳಕ್ಕೆ. ಏ ಅಜ್ಜಪ್ಪನ ಅಲ್ಲಿ ನೋಡಲ್ದ ಅಣ್ಣ ತಮ್ಮ ಯಾಳತಿ ದುಡಿಯತ್ತಾರ ಅವನು.
ಹಾಂ 90 ಹೋಣ
ನಾವು 10-10 ಎಕರೆ ಆಸ್ತಿ ಇದ್ದು ಮಾರ್ಕೊಂಡ್ ಕೂತು ಇವ್ರ ಅಣ್ಣ ತಮ್ಮ ಇವ್ರು ಏನು ಹೊಂದಾಣಿಕೆದಾರಲ್ಲ, ಒಟ್ಟು ಏನಾರ ಮಾಡಿ ಇವ್ರನ್ನ ಬ್ಯಾರೆ ಮಾಡೋದು ನೋಡು.
ಹೋಣ ಕರೆ ಚದೋಣ ಅವ್ರು ಹೆಂಗಾರ ಇರಲಿ ಏನಾರ ಇರಲಿ ಊರಾಗ ಅದನ್ನು ಮುರಿದು ಮೂಲೆ ಮಣ್ಣವ್ರನ್ನ ಒಟ್ಟು ಜಗಳ ಹಚ್ಬಿಡ್ನು ಅಣ್ಣ ತಮಗೆ.
ಏ ಹಚ್ಚಬೇಕ ಜಗಳ ಅವ್ರಿಗೆ.
ಇದು 3 ಇದ್ದದ್ದು 6 ಆಗಲಿ, 6 9 ಆಗಲಿ, 20 ಆಗಲಿ, ಅವ್ರನ್ನೆಲ್ಲ ಮನೆ ಮುರಿದಾಗನ
ಹ್ಞೂ
90 ಆಗಲಿ.
ಹ್ಞೂ
ಮನೆ ಸಮಾಧಾನ ಆಗೋದು. ಈಗ
ಆಯ್ತು, ಈಗ ಹೆಂಗೆ ಮಣ್ಣು
ಈಗ ಹೋಗೋಣ ಬಾ, ಅವ್ರು ಹೆಂಗಾರ ತಲೆ ತುಂಬಿ ಹಿಡ್ಕೊಂಬರೋಣ ಅವ್ರನ್ನ.
ಏನು ಇಲ್ಲ, ಅವ್ರ ಅಣ್ಣ ಹೋಗ್ಲಿ, ಅವ್ರ ಅಣ್ಣ ಹೋಗ್ಲಿ.
ಹ್ಞೂ
ಹೋದ ನಂತರ ಅವಂಗ ಏನಾರ ಮಾಡಿ ಒಂದಿಟ್ಟು ನೈಂಟಿ ಸರಿಯಾಗಿ ಕುಡಿಸಿ ಇವತ್ತು ಬೆಂಕಿ ಹೆಚ್ಚೇ ಬಿಡ್ನು ಅವ್ರಿಗೆ.
ಆಯ್ತು ಬಾ, ಆಟೋ ಮಣ್ಣು ಬರ್ರಿ.
ನಡ್ರಿ ಹಂಗಾರ.
ಹ್ಞೂ
ಬಂಗಾರ ಅಂತ ಜಮೀನು ಐತಿ, ಮಾಡ್ಕೋ. ಅದನ್ನೇನು ಮಾಡ್ತಿ ಹುಚ್ಚಿ ಹಂಗೆ ಎಬ್ಡಿ ನಾಡಿ ಎಬ್ಡಿ.
ಇಲ್ಲಿ ನೋಡೋಣ, ಆಕಿನ ಬಿಟ್ಟು ಮದುವೆ ಆಗಲಿ.
ಏಯ್ ಮದ್ವೆ, ನಿನ್ನ ಮದ್ವೆನ ಮಾಡೋದಲ್ಲ ಮತ್ತೆ ನಿನ್ನ ಸುಮ್ಕೊಂಡ್ರ. ಇನ್ನೊಂದು ವರ್ಷ ಆದ್ರೆ ಮುಗಿದು ಹೋತಾಗಿದೆ. MBBS MD seat ಮಾಡತ್ತಾಳ ಈಗ ಸದ್ಯ. ಇನ್ನು ವರ್ಷ ದೀಡ್ ವರ್ಷ ಮುಗಿಸ್ಕೋತಾಳ. ಆವಾಗಿಂದ ಬೇರೆ ಇತ್ತದ ಲೆಕ್ಕ, ಈಗ ಬೇರೆ ಐತಿಕಿ ಲೆಕ್ಕ.
ಇಲ್ಲ ಅಣ್ಣ, ಇದೇ ಫೋನ್ ಹಚ್ಚಿಲ್ಲ ಆಗ.
ಇನ್ನು ನಿನಗೆ ಒದಕೆ ಬೇಕು.
ಬ್ಯಾಡ ತಗೋಣ, ಕೆಲಸ ಮಾಡ್ತಾನೆ.
ಜಗ್ಗ ಅಡಿಸಿಗ ಕಲಿ ಹೇಳಿದಾಗ ಚಂದಂಗೆ ಕಲಿಯುವಂಗಿಲ್ಲ, ದೂರದ ಗುಡ್ಡ ನೆನೆಸ್ತಾರೆ ಮತ್ತೆ. ಇದನ್ನ ಬರಬರ ಹೇಳಿ ಇದೊಂದು ಸಾಲ ಮುಟ್ಸ್ಕೊ, ಬಿಸಿಲಾಗ ಒಂದು ಸ್ವಲ್ಪ ಆರಾಮ್ ಕುಂಡ್ರ.
ಹಾಂ
ಕುಂಡ್ರು ನಿಮ್ಮ ವೈನೇ ರೊಟ್ಟಿ ತೊಗೊಂಬರ್ತಾಳ.
ಹಾಂ
ಮೊನ್ನೆ ಇಬ್ರು ಕೂಡಿ ಎಲ್ಲ ತಿಂದಿರಿ ನೋಡಿ, ಹಂಗೆ ಮಾಡಿರಿ. ನನಗೊಂದು ಎರಡು ರೊಟ್ಟಿ ಉಳ್ಸ್ರಿ.
ಸರಿ.
ಏ ಅವ್ರ ಅಣ್ಣ ಹೋದ ಬರ್ರಿ, ಅವ್ನು ಎಲ್ಲಪ್ಪ ನಾನು ಕರಿನು. ಏ ಎಲ್ಲೋ ಅಣ್ಣ, ಏನು ಮಾಡೈತಿ ಓಪ ಬಾಲ?
ಏ ಬರಲ್ಲ ಏನು ಆರಾಮ?
ಹಾಂ ಆರಾಮ್ ನೋಡಪ್ಪ, ಏನು ಕೆಲಸ ಜೋರೈತಿ?
ಏನು ನಡ್ದೈತಪ್ಪ ಅದ ಇದನ್ನಟ್ಟು ಬೈಗಟ್ಟಿ ಗಟ್ಟದತ್ತ ಇದನ್ನಟ್ಟು ಬೋದಟ್ಟು ಹೊಡ್ಕೊಂಡು ಇನ್ನು ಮುಂದೆ ಇನ್ನೊಂದು ಲೈನ್ ಮುಗಿಸಿ ಒಂದು ಊಟಕ್ಕೆ ಹೋಗ್ಬೇಕು ಮನೆಗೆ.
ಹಾಂ.
ಕರೆ ಭಾಳ ದುಡಿಯಪ್ಪ ನೀನ. ಹೇ ಹೇ ಹೇ,
ಏ ದುಡಿಬೇಕಲ್ಲ, ರೈತ ಒಕ್ಕದಿದ್ರೆ ಬಿಕ್ಕುದು ಜಗವಲ್ಲ ಅಂತೇಳಿ ದೊಡ್ಡವ್ರು ಹೇಳ್ತಾರೆ.
ಹಿಂಗೆ ದುಡ್ರ ಹೆಂಗಪ್ಪ
ಏ
ಏ ಮಾರ, ಇಂಥ ಬಿಸಿಲಾಗ ಏನು ಕೆಲಸ ಮಾಡ್ತಿ? ಅಟ್ ಎಲ್ಯಾರ ತಂಪಿಕೊಂಡು ನಡಿ, ಕೆಲಸ ಮಾಡೋದೈತಿ.
ಇಲ್ಲ ಐತ್ಲ ಗಿಡದ ನೆರಳು ಐತಿ, ಇಂಥ ತಂಪು ಎಲ್ಲಿ ಸಿಗ್ತೈತೋ ಮರಣ. ಆರಾಮ್ ಕೂತ ನಮ್ಮ ಮೊಯ್ನಿನೂ ರೊಟ್ಟಿ ತೊಗೊಂಬರ್ತಂದಳ, ಅವ್ರು ಬರೋದು ಲೇಟ್ ಆದ್ರೆ ನಾನು ಮನೆಗೆ ಹೋಗ್ಬೇಕು ಮಾಡಿದನ.
ಹಾಂ ಹಾಂ.
ಒಂದು ಯಾಕೆ ತಲೆ ಕೆಡಿಸೋಂಗಿಲ್ಲ, ಆರಾಮ್ ದುಡಿದು.
ನಿಮ್ಮ ಅಣ್ಣ ಬೇಯಾಯ್ತದ್ಲ ಯಾಕೋ?
ಏ ನಂಗೆ ಅಣ್ಣನೂ ಅವ ದೇವರು ಅವ. ಒಂದು ನನಗೆ ರಗಡ್ ಸಾಲಿನೂ ಕಲಿಸಿದ ಖರ್ಚು ಮಾಡಿ.
ಹಾಂ
ನಾ ಕಲೀಲಿಲ್ಲ, ಹುಡುಗ್ಯಾರಿಂದ ಬಿದ್ದು ಹಾಳಾದ್ನಿ. ಇದನ್ನ ರೈತಕ್ಕೆ ಒಂದು ಚಂದಂಗೆ ಮಾಡ್ಕೋತ ಹೋದ್ರೆ ಜೀವನ ಆಕತಿ.
ಖರೆ ಏನು ನಿನಗೂ ವಯಸ್ಸಾಗ್ಯಾವ ಬಿಡೋಪ್ಪ, ಅಳತಿ ಬೇಸ್ಕೋದು ಬಡ್ಸ್ಕೋದು ಮಾರಾಯ, ಏನು ನಿನಗಾರ ಏನು ಚಂದ ಅನಿಸ್ತೈತಿ?
ಹೌದು ಸಿದ್ದಣ್ಣ, ನೀ ಹೇಳೋದು ಬರೋಬ್ಬರಿ ಐತಿ. ಆದರೂ ಅಣ್ಣ ಅಂದ್ರೆ ದೇವ್ರು ಅಂತೇಳಿ ನಂಬಿದ್ದು. ಯಾಕಂದ್ರೆ ನನಗೆ ನಮ್ಮ ಅಪ್ಪ ಇಲ್ಲ ಅಂದ್ರೆ ಅವ ಎಲ್ಲ ನಾನು ಬೆಳ್ಸ್ಯಾನ.
ನೀ ದೇವ್ರತ್ ನಂಬಿದಿಪ್ಪ, ಅವ್ನು ನಿನ್ನ ನಂಬ್ಯಾನ ನಂಗೆ.
ಯಾಕ?
ಯಾಕಂದ್ರೆ
ಏ ನಮ್ಮ ಅಣ್ಣ ಅಂಥ ಮನುಷ್ಯ ಅಲ್ಲ.
ನೀ ತಿಳ್ಕೊಂಡಿ.
ನೀ ತಿಳ್ಕೊಂಡಂಗಿಲ್ಲ ಅವ. ನೀ ಎಲ್ಲ ದೇವ್ರತ್ ತಿಳ್ಕೊಂಡಿ ಕರೆ, ನಿಮ್ಮ ಅಣ್ಣ ದೇವ್ರ ಹಂಗಿಲ್ಲ.
ಬರೀ ದನ ದುಡಿಸ್ದಂಗ ನಿಮ್ಮ ಅಣ್ಣ ನಿನ್ನ ನುಡಿಸ್ತಾನ ದಿನ.
ಏ ಹಂಗೇನಿಲ್ಲ, ಅವ ಕೆಲಸ ಮಾಡ್ತಾನಲ್ಲ.
ನಿನ್ನ ದುಡ್ಸೋದು?
ಎಲ್ಲಿ ಮಾಡ್ತಾನ ದಿನ ಊರಾಗ ಅಡ್ಡಾಡ್ತಾನ ಅವ.
ನೀನು ಇಲ್ಲಿ ಹೊಲ್ದಾಗ ಹಚ್ಚೋದು, ಅವ್ನು ಊರಾಗ ಇಲ್ಲಿ ಹಿರ್ತಾನ ಮಾಡ್ಕೋತ ಅಡ್ಡಾಡ್ದು.
ಅವನ ಅರಿವೇನ, ಅವ್ನ ದೋತ್ರೇನ?
ಅವನೇನು ಅವನ
ಎಲ್ಲಪ್ಪ ಚಂದ ಅನಿಸ್ತೈತಿ ನಿನಗಿದ?
ಯಾ ಹಂಗೇನಿಲ್ಲ, ಅವೇನು ಹಂಗೆ ಅನ್ಸಿಲ್ಲ ನನಗೆ. ಎಲ್ಲ ಮಾಡ್ತಾನೆ, ನನಗೆಲ್ಲ ಮಾಡಿ ಇಟ್ಟದಾನ. ಮತ್ತು 18 ಎಕರೆ ಭೂಮಿ ದುಡ್ದು ಅವ ಮಾಡಿದ್ದಿದ.
ಏನು ದುಡ್ದು ಅವ ಮಾಡಿದ ಕರೆ ಹಿಂಗೆ ಹಚ್ಚಬಾರ್ದವಪ್ಪ ದಗದ್ಕ.
ಏ ನಮ್ಮ ಹೊಲ್ದಾಗ ನಾವು ದುಡಿಯಾಕೇನೈತೋ ನಾಗಪ್ಪ.
ನಿಮ್ಮ ಅಣ್ಣ ಇಲ್ಲ ಈಗ?
ಈಗ ಮನೆಗೆ ಹೋದ, ಇಟ್ಟೋ ಮಟ್ಟ ಕೆಲಸ ಮಾಡಿದ, ಹಿಡ್ದೂಸ್ ಮಾಡ್ಯಾನಲ್ಲ ಪಾಪ ಅವ.
ನೀನು ಈಗ
ನಾ ಹೊಲ್ದಾಗ ಅದನು.
ಮತ್ತು ನಿಮ್ಮ ಅಣ್ಣ
ಈಗ ಮನೆಗೆ ಹೋದ.
ಹಂಗಾಗೋದಲ್ಲ ಅಣ್ಣ.
ಅದೇನು
ಅದು ಏನಾರ ಆಗೋತ್ ಬಿಡ್ರಿ, ಒಂದಿಟ್ಟು ತೋಯ್ತಿ.
ಏ ಬ್ಯಾಡಪ್ಪ, ಕಾಲೇಜ್ದಾಗಿದ್ದಾಗ ಕುಡ್ದಿದ್ನಿ, ನಮ್ಮ ಅಣ್ಣ ಗೊತ್ತಾಗಿ ಒಮ್ಮೆ ಬಡ್ದಾನು.
ನಿಮ್ಮ ಅಣ್ಣ ಹೋಗಿದಾನ ಬಾ, ಹೆಂಗಾರು ಈಗ ಕುಡ್ನಿ ಒಂದಿಟ್ಟು.
ನಿಮ್ಮ ಅಣ್ಣ ಹೋಗ್ಯಾನ ಈಗ.
ಯಪ್ಪ ಅವೇನ ಕುಡಿದಿಲ್ಲತ್ತಾನು, ಅವಾಗೇನು ಕುಡ್ಸೋದು ಬೇಡ. ಏನಪ್ಪ ಒಂದೊಂದು ಸಿಗರೇಟ್ ಸೇವಿಲ್ಲ,
ಅಟ್ಟ ಮಾಡಪ್ಪ, ಅಟ್ಟ ಮಾಡೋ ಒಂದು ಸ್ವೀಟ್ ಹಚ್ಚ ಮೊದಲ.
ಸಿಗರೇಟಪ್ಪ ಅಂದ್
ಬ್ಯಾಡಪ್ಪ ಇದೇನು
ನೀ ಸೆರೆ ಸೆರೆ ಕುಡಿಬಾರ್ದು ನೀ.
ಏನ್ ತಗೋ ತಗೋ, ಏನಾಗುತ್ತೆ ನೀ ಸರಿ ಕುಡಿಬೇಡ. ಆರ ಸ್ವೀಟ್ ಸೇದ್ ಮೊದಲು ಈಗ ಒಂದು ಸೇದು ಹಿಂದಿಗಿಡಿಸಿ ನೋಡ್ ನಾನು ಒಂದು ವಿಚಾರ ಮಾಡಪ್ಪ ಐತಿ.
ಗಾಳಿ ಇರ್ಬೇಕು ನೋಡ್ರಿ.
ಏನು ನೋಡಪ್ಪ, ಏನಾರು ತಲೆ ತಿರುಗಿ ಏನಾರು ಆಗಬಾರ್ದು.
ಏ ಏನಿಲ್ಲ ತೋರಪ್ಪ.
ಹುಚ್ಚು ಕಾಣ್ತೀನಿ, ಏನಾಕೈತಿ ಅದಕ್ಕೇನಾಕೈತಿ? ಸೇದ ಸೇದ
ದೋಸ್ತ, ಈ ಸಿಗರೇಟ್ ಸೇದಿದ್ದದು ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ. ಮತ್ತು ನಮ್ಮ ಅಣ್ಣಾಗ ಏನಾರು ಗೊತ್ತಾತು, ನನ್ನ ಕಾಲ್ ಕಾಲ್ ಮೊದಲೇ ಬಡ್ದು ಮತ್ತು ನಿಮ್ಮನ್ನ ನಾಲ್ಕು ಮಂದಿನ ಏನು ಮಾಡ್ತಾನೋ ಗೊತ್ತಿಲ್ಲ.
ಏ ನಾವ್ಯಾಕೆ ಹೇಳು ಮರ, ಏನಿಲ್ಲ
ಇಲ್ಲಿ ಹೇಳ,
ಇಲ್ಲ ಹೇಳಕ್ಕೆ ನಮಗೇನು ಪಾಪ ನಮಗೇನು ಬೇಕಾಗೈತಿ.
ನಾವ್ಯಾಕೆ ಹೇಳು ಮರೆ, ನಿಮ್ಮ ಮನೆಗೆ ನಾ ಯಾಕೆ ಹೇಳು?
ಏನು ಹೇಳಿದ ಏನಲ್ಲ.
ನಮ್ಮಣ್ಣ ಬರೋ ಟೈಮ್ ಆತು, ನಾ ಕೆಲಸ ಮಾಡ್ತಾನೆ ನಡ್ರಿ ನಾ.
ನೀ ಹೇಳಿಪ್ಪ.
ಹ್ಞೂ ಅಥವಾ ಕಡ್ಡಿ ಪಡಿಗೆ ತಗೋರಿ.
ವಾಸ ಬರ್ಲಿ ನೋಡ.
ಎಲ್ಲಪ್ಪನ ಆಮ್ಯಾಲ ಆ ಕಡೆ.
ಹಾಂ ಯಾವ ಬೇಟ್ ಹಾಕೊಂಡ್ ತಗೋಣ.
ಹಾಂ ಇಲ್ಲೇ ಇರ್ತದ, ಇಲ್ಲಿ ಮ್ಯಾಗಿನ ಪೀಟ್ಯಾಗ.
ಹಾಂ ಬೇಟ್ ಹಾಕೊಂಡ್ ತಗೋಣ. ಹಾಂ ಹಾಂ ಆಯ್ತು ಆಯ್ತು.
ಏಯ್ ಕೂತ ಬಿಟ್ಟಿದಿ ನಾವು ಅದಾಗಿಂದ.
ಇಲ್ಲ ಅದು ಬಿಸಿಲು ಭಾಳ ಇತ್ತಲ್ಲ, ಅದಕ್ಕೆ ಕೂತಿದ್ದೆ ನಾನು.
ಏ ಬಿಸಿಲಿ ಎಳೆ ಅದನ್ನ ಅದೊಂದು ಎಳ್ಕೊಂಡ್ರೆ ಪಟ್ನ ನೀರು ಬಿಡ್ದು ಸಂಜೆಳೆ.
ಯಾಕೆ ನೀ ಹೇಳಿಲ್ಲ, ನಿನಗೇನಾಗೈತಿ?
ಹಂಗಲ್ವ ನಾಲ್ಕು ಮಾರು ಹೇಳಿದಿಲ್ಲ, ಇನ್ನು ಇಟ್ಟೋದಕ್ಕೆ ಬೇಸರ ಆತು ಇಟ್ಲೋಗ.
ಇಲ್ಲ ನೀ ಹೇಳಿ ಅಣ್ಣ, ನಾನು ಮನೆಗೆ ಹೋಗಿ ಬರ್ತೀನಿ, ಕೆಲಸ ಐತಿ.
ಯಾಕೆ ಮನೆಗೆ ಏನು ಕೆಲಸ ಐತೆ?
ಬಿಸಿಲೈತಿ, ಮನೆಗೆ ಹೋಗಿ ಬರ್ತಾನೋ, ನೀನೇ ಎಳಿ ಅಣ್ಣ.
ಈಗ ಎಳ್ಯಾಕೆ ಆಗೋದಿಲ್ಲ ನಿನಗೆ?
ಏ ನನಗೇನಾಗಲ್ಲಪ್ಪ, ನೀನೇ ಎಳಿ ಬೇಕಾರ, ನಾ ಮನೆಗೆ ಹೋಗ್ಕನು, ಬಿಸಿಲು ಭಾಳ ಐತಿ.
ಅಲ್ಲ ಅವ್ನು ನಾಳೆ ಅವನ ಅಡ್ಡಿ ಅವನ ಜೀವನದಾಗ ನಾನು ಹೊಳ್ಳಿ ಮಾತಾಡಿಲ್ಲಪ್ಪ, ಇವ ಹಿಂಗೆ ಹಂಗೆ ಏನು ಮಾತಾಡಿದಿಂದ? ನಮ್ಮ ತಮ್ಮ ಎಂದೂ ಹಿಂಗೆ ಮಾತಾಡಿದವಲ್ಲ, ಹಿಂಗೆ ಹಂಗೆ ಏನು ಮಾತಾಡಿದವ?
ಚೇರ್ಸ್.
ಯಾರ ಇದೇನಪ್ಪ ಇಟ್ಟು ಕಡ್ಕ ಏನೈತ್ಲ ನೀ ಐತ್ಲಾ ನೋಡ್ ತಗೋ.
ಏ ದೋಸ್ತ,
ಭಾಳ ಕಡಕ ಹಾಕಿರಿ.
ಏ ದೋಸ್ತ, 18 ಎಕರೆ ಭೂಮಿನಿಂದ
ಹಾಂ, 18 ಎಕರೆ ಐತ್ಲ.
ನಿನಗೆ ನಿನ್ನ ಪಾಲಿಗೆ 9 ಎಕರೆ ಬರ್ತೈತಿ.
ಹ್ಞೂ, 9 ಎಕರೆ ಬರ್ತೈತಿ ನಮ್ಮ ಪಾಲಿಗೆ.
9 ಎಕರೆ ಬರ್ತೈತಿ, ಒಂದು ಮನೆ ಬರ್ತೈತಿ.
ಹ್ಞೂ, ಒಂದು ಮನೆ
9 ಎಕರೆ ನಿನ್ನ ಪಾಲ ತಗೊಂಡು ನೀ ಮದುವೆ ಮಾಡ್ಕೊಂಡು ಒಬ್ಬ ಆರಾಮರ.
ಒಂದು ಫಲನ
ಹಾಂ,
ನಮ್ಮಣ್ಣ ಕೊಡೋದಿಲ್ಲ ಅಂತಂದ್ರೆ
ನಿನ್ನ ಪಾಲ ನಿನಗೆ ಕೊಡಕ್ಕೆ ಅವದೇನು ಕೇಳ.
ಕೇಳ್ತಾನಲ್ಲ.
ಹ್ಞೂ, ಕೇಳೇ ಬಿಡಂದು ಏನಾಕೈತಿ ಆಗಲ್ಲ.
9 ಎಕರೆ ಹೊಲ ಮನೆ ಮದ್ವೆ ಮಾಡ್ಕೊಂಡು ವರ್ಷಕ್ಕೆ ಒಂದೊಂದು ಎಕರೆ ಮಾರಿನೂ ಆರಾಮ್ ಜೀವನ ಆಕೈತಿ.
ಹ್ಞೂ, ಹಾಂ, 9 ವರ್ಷ ಆರಾಮ್ ಇರ್ತೀನಿ. ಈಗ ಬಿಡಿ ಹೋಗೋ, ಏನು ನಿಮ್ಮ ಅಣ್ಣನ ಕೈಲೇ ಬೇಸ್ಕೋತಿ, ನಡಿ.
ಆಗ ಕಸಬಾರಿಗೆ ಹೋಗು, ಏನ ಕೈ ಹಿಡ್ಕೊಂಡು ಎಲ್ಲ ಕೊಂದು ಬರವಾತು.
ಅಯ್ಯಪ್ಪ,
ಏನ ಏನ ಮನ್ಯಾಗ ಬೈತಾರೆ. ಗಪ್ಪಪ್ಪ. ಓ ಅಜ್ಜಪ್ಪ
ಏ ಹೋಪ.
ನೋಡಿ ಸರಿ ಐತೆ, ನೋಡಿ ಸರಿ ಐತಿಯಪ್ಪ. ಇದನ್ನ ಕುಡ್ತೀನಪ್ಪ, ಇದನ್ನು ಕುಡ್ತೀನಪ್ಪ. ಹ್ಞೂ ನಡಿ, ಮನ್ಯಾಗ ಬೈಯೋದು.
ಏನ ಹೈತ್ ನೋಡಕ್ಕೆ ಬೆಂಕಿ ಹಾಕಿರ.
ಬಾ ಏನ್ ಹೋಗೋಣ ಬಾ ಏನ್. ಆಯ್ತು, ಬೆಂಕಿ ಹಚ್ಚಿ ಬಿಟ್ಟು.
18 ಎಕರೆ ಏನ 18 ಎಕರೆದಾಗ ಅರ್ಧ ಎಷ್ಟು ಆಕೈತಿ?
ಯಾಕೋ?
ಇಲ್ಲ, 18 ಎಕರೆದಾಗ ಅರ್ಧ ಎಷ್ಟು ಆಕೈತಿ ಅಣ್ಣ?
ಯಾರು ಕುಡ್ಸಾರ ನಿನಗೆ?
ಹಾಂ, ಹಂಗೆ ಒಂದು ಪಾರ್ಟಿ ಇತ್ತು ಅದು. 18 ಎಕರೆದಾಗ ಅರ್ಧ ಎಷ್ಟು ಆಕೈತಿ?
9 9 ಎಕರೆ ಆಕೈತೆ.
9 ಎಕರೆ ನಿಂಗೆ, 9 ಎಕರೆ ನಂಗೆ. ನಾ ಬೇರೆ ಆಗ್ತಾನ.
ಏಯ್, ನಿನಗೆ ಯಾರು ಕುಡ್ಸ್ಯಾರ?
ಹಾಂ, ನಾವು ಕುಡ್ದೋ ನಮ್ಮ ದೋಸ್ತ್ರ, ನಾವು
ಯಾವ ದೋಸ್ತ್ರ?
ನಮ್ಮ ದೋಸ್ತರು ಭೇಟಿ ಇದ್ರಲ್ಲ ಅಲ್ಲಿ.
ಅವ್ರ ಹೆಸರೇನ?
ಯಾಕೆ ನಿಂಗೆ ಯಾಕೆ ಬೇಕು?
ನನಗೆ ಬೇಕಾಗೈತೆ ಅವ್ರ ಹೆಸರೇನ?
ಹಾಂ ಹಾಂ, ಅದು ದೋಸ್ತರು ಇದ್ರಲ್ಲ ಅವ್ರು.
ಬಡಿಬೇಡ ನೀ ಮತ್ತೆ.
ನಿನಗೆ ಯಾವ ಕುಡಿಸಿದಾನ?
ಅವನು ನಮ್ಮ ದೋಸ್ತರು ಇದ್ರ.
ಹಾಂ, ಯಾವ ಕುಡಿಸಿದಾನ? ಯಾವ ದೋಸ್ತ್ರ?
ನಮ್ಮ ಚಿದಾನದು. ಏ ನನ್ನ ಬಿಡತ್ತೀನಿ ಈಗ.
ನೀ ಸಣ್ಣ ಕುಸ್ ಕುಡಿಯಾಕ?
ಹಾಂ.
ಏ ಅವ್ರು ಹೇಳ್ತೀನತ್ತಾರ ತಿತೇನ.
ಅದೇ ಅದೇನು ಗೊತ್ತಿಲ್ಲ, ಬಡಿಬೇಡ ಮೊದಲೇ ಆತನ ಮತ್ತೆ.
ಯಾವ ಬೋಸಡಿಕೆ ಕುಡ್ಸ್ಯಾನ?
ಅವ್ನು ಚಿದು ಅಣ್ಣ ನಮ್ಮ ದೋಸ್ತ್ರ.
ನಡೆ, ಯಾವ ಬೋಸಡಿಕೆ ತೋರ್ಸ ನಡಿ. ಅವನ ಅವನ ಹೆಸರು ಹಡಿಸಿಗಾಣ ಮಕ್ಕರ್ಯ. ಏಯ್ ಏನು ಏನು ಹೇಳಿ ಕುಡಿಸಿದ್ ನನಗೆ?
ಹಾಂ, ನಿಮ್ಮ ಪಾಲಿನ ನೀ ತೊಗೊಂಡು ಇದು ಮಾಡಂತ ಇದ್ದವ.
ಹಾಂ, ಏನು ಏನು ಪಾಲಿಂದ?
ಹೊಲ
ಯಾವ ಹೊಲ?
ಅದ
ಎಲ್ಲೈತಿ ನಿನ್ನ ಪಾಲಿಂದ?
ನನ್ನ ಪಾಲಿಗೆ ಬರ್ಬೇಕಲ್ಲ ಅದ.
ಎಲ್ಲೈತಿ ನಿನ್ನ ಪಾಲ?
ಮತ್ತೆ ಬರ್ಬೇಕಲ್ಲ.
ನೀ ಯಾರ?
ನಾನು ನಿಮ್ಮ ತಮ್ಮ.
ಯಾರು ಹೇಳ್ತಾರ?
ಏ ಏ ಇಲ್ಲ, ನನ್ನ ಪಾಲಿಂದ ನಂಗೆ ಕೊಟ್ಬಿಡೋಣ.
ಡೈರೆಕ್ಟ್ ಮನೆಗೆ ಹೋಗ, ಎಲ್ಲರ ನಿತ್ಯ ನಿನ್ನ ಕಡ್ದ ಹೋಗೋದು ಬಿಡ್ತಾನೆ ಮತ್ತೆ. ನಡಿ ಮನಡಿ. ಕಿಸ್ ಬಾಯ್ ಹಡಿಸಿ. ಏಯ್ ನಡಿ ಮನೆಗ. ಯಾ ಹಡಿಸಿ ಮಕ್ಕಳ ಕಣ್ಣು ಬತ್ತಪ್ಪ. ಆ ಮಕ್ಕಳು ಸಿಗಲಿ, ಸಿಗದ್ ಹಾಕಿಬಿಡ್ತಾನ.
ಏ ದೋಸ್ತ, ನಿಮ್ಮ ಅಣ್ಣ ಬಂದಲ್ಲಿ.
ಏಯ್
ಏ ನಮ್ಮ ಏ ಏ
ಬರ್ಲಿ ಬಿಡ್ಲ. ಏ
ಏ.
ಏ ಬರ್ರಿ, ಕೊಲ್ತಾನ ಬರ್ರಿ ಅವ.
ನಡಿ ಮನೆಯಲ್ಲಿ. ಏ ಬರ್ರಿ, ನಿಮ್ ಹೆರ್ದಾಳ್ ಬರ್ರಿ, ನಮ್ಮ ತಮ್ಮನ ಕೆಡಿಸ್ತೀರಿ ಬರ್ರಿ. ನಿಲ್ಲೋಲ್ಲಿ ಒಬ್ಬ ಬೇಕಿನ ಸೇಗ್ರ ಮಕ್ಕರಿ ಅಮ್ಮ ನಮ್ಮನ.
ಇಲ್ಲ ಅಣ್ಣ.
ಸುಮಾರು ಸುಳ್ಳು ಮಕ್ಕಳು ಸಂಗ ಮಾಡ್ತೇನ?
ಇಲ್ಲ ಇಲ್ಲ ಅಣ್ಣ.
ಹಾ?
ಇಲ್ಲ.
ಕುಡಿತಿ?
ಇಲ್ಲ ಅಣ್ಣ.
ಕುಡ್ತಿ? ಬೀರ್ ಬೇಕು?
ಇಲ್ಲ ಅಣ್ಣ.
ಹಾ, ಓಟಿ ಬೇಕು?
ಒಟ್ಟ ಜೀವನದಾಗ ಕುಡಿಯೋಲ್ಲ.
ಏನು ಬೇಕು?
ಇಲ್ಲ ಅಣ್ಣ.
ಸಿಗರೇಟ್ ಸೇತ್ತೇನ?
ಇಲ್ಲ ಅಣ್ಣ, ಜೀವನದಾಗ ಸೇದಲ್ಲ ಅಣ್ಣ.
ಆ ಚಾಡ ಹೇಳೋರ್ ಮಾತು ಮಗನ ಕೇಳಿದೆ, ಇನ್ನೇಮಿ ಕೇಳ್ರ ನೀನು ಇಲ್ಲೋಳ.
ಏನು ತಪ್ಪಾಗೈತಣ್ಣ.
ತಮ್ಮ ಅಂದ್ರೆ ನೋಡುದಿಲ್ಲ, ಕತ್ತರಿಸಿ ಹಾಕಿ ಬರ್ತಾನ. ಇಲ್ಲೋಳೆ ಭೂಮಿ ಸೀಮಿ ಇದ್ದವ್ರನ್ನ ಕೆಡ್ಸವ್ರು ಭಾಳ ಮಂದಿ ಇರ್ತಾರ. ಊರ್ ಮಂದಿ ಮಾತು ಕೇಳಿ ಇಲ್ಲೊಳ್ಳೆ ಹಾಳಾಗಿ ಹೋದಿ. 18 ಎಕರೆ ಭೂಮಿ ಕೊಟ್ಟನ್ ದೇವ್ರ, ಚೆನ್ನಾಗಿ ಮಾಡ್ಕೋತ ಹೋಗ. 18 ಎಕರೆ ಐತಿ, 9 ಎಕರೆ ಬೇಕಲ್ಲ ನಿನಗೆ? ಭೂಮಿ ಬೇಕು?
ಬ್ಯಾಡ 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 ಅಣ್ಣ.
ಹಾ,
ಇಲ್ಲ ಅಣ್ಣ.
ಆ ಮಕ್ಕಳು ಜೋಡಿ ಇನ್ನು ಒಮ್ಮೆ ಕೂಡಿದ್ದು ನೋಡಿ ನೀ ಕಡ್ದ ಹೋಗಿತನ.